ರಾಮ ಜನ್ಮಭೂಮಿಯ ಹೋರಾಟಗಾರರ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಅರವಿಂದ್ ಬೆಲ್ಲದ್ ಆಕ್ರೋಶವನ್ನು ಹೊರಹಾಕಿದ್ದಾರೆ. ರಾಮ ಜನ್ಮಭೂಮಿ ಹೋರಾಟಗಾರನ ಬಂಧನ ವಿಚಾರವಾಗಿ 1992ರಲ್ಲಿ ರಾಮ ಮಂದಿರಕ್ಕಾಗಿ ಹೋರಾಟ ನಡೆದಿತ್ತು. ಆಗ ಕೆಲ ಕೇಸ್ ಕೂಡ ಆಗಿದ್ದವು. 32 ವರ್ಷದ ಹಿಂದಿನ ಕೇಸಿದು. ಈಗ ರೀಓಪನ್ ಮಾಡುವ ದುಷ್ಕೃತ್ಯ ಕಾಂಗ್ರೆಸ್ ಮಾಡಿದೆ ಅಂತ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಶಾಸಕ ಅರವಿಂದ್ ಬೆಲ್ಲದ್ ಕಿಡಿಕಾರಿದ್ದಾರೆ, ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹಳೆ ಹುಬ್ಬಳ್ಳಿ ಗಲಾಟೆಯಲ್ಲಿ ಇನ್ಸ್ಪೆಕ್ಟರ್ ಕೊಲ್ಲಲು ಹೋಗಿದ್ರು, ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಲು ಹೋಗಿದ್ರು, PFIನಿಂದಲೂ ಕೂಡ ಗಲಾಟೆ ಆಗಿತ್ತು. ಅವರನ್ನೆಲ್ಲ ಇವರು ಈಗ ಖುಲಾಸ್ ಮಾಡಿದ್ದಾರೆ. ಆದರೆ 32 ವರ್ಷದ ಹಿಂದಿನ ಕೇಸ್ ಅನಾವಶ್ಯಕವಾಗಿ ಓಪನ್ ಮಾಡಿದ್ದಾರೆ, ಇದು ಸರಿಯಲ್ಲ ಅಂಥೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಾಮ ಜನ್ಮಭೂಮಿ ಹೋರಾಟಗಾರನ ಬಂಧನ ವಿಚಾರವಾಗಿ ಮಾತನಾಡಿದ್ದು, 1992ರಲ್ಲಿ ರಾಮ ಮಂದಿರಕ್ಕಾಗಿ ಹೋರಾಟ ನಡೆದಿತ್ತು. ಆಗ ಕೆಲ ಕೇಸ್ ಕೂಡ ದಾಖಲಾಗಿದ್ದವು. 32 ವರ್ಷದ ಹಿಂದಿನ ಕೇಸ್ಗಳು ಈಗ ರೀಓಪನ್ ಆಗಿರುವಂಥ ಹಿನ್ನೆಲೆಯಲ್ಲಿ ಬಿಜೆಪಿಯ ನಾಯಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
92ರಲ್ಲಿ ರಾಮ ಮಂದಿರದ ಸಂಬಂಧ ಏನು ಹೋರಾಟ ನಡೆದಿತ್ತು, ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ಬೇಕಂತ ಶಿಲಾನ್ಯಾಸದ ಅವಾಗ ಎಲ್ಲ ಮೆರವಣಿಗೆ ನಡೆದಿತ್ತು. ಆ ಸಂದರ್ಭದಲ್ಲಿ ಕೆಲವು ಜನರ ಮೇಲನ್ನು ಕೇಸ್ ಹಾಕಿತ್ತು. 32 ವರ್ಷದ ನಂತರ ಆ ಕೇಸನ್ನು ಇವತ್ತು ಮತ್ತೆ ಓಪನ್ ಮಾಡುವಂಥ, ಅದನ್ನು ತೆಗೆಯುವಂಥ ದುಷ್ಕೃತ್ಯ ಕಾಂಗ್ರೆಸ್ ಸರ್ಕಾರ ಮಾಡೈತೆ. ಇವತ್ತು PFI ಗಲಭೆಕೋರನ್ನ KG Halli, DJ Halli ಆಗಲಿ ಅಥವಾ ನಾವು ಹುಬ್ಬಳ್ಳಿಯಲ್ಲಾಗಲಿ ಪೊಲೀಸ್ ಸ್ಟೇಷನ್ ಸುಡಾಕೆ ಹೋಗಿ ಇನ್ಸ್ಪೆಕ್ಟರ್ನ ಕೊಲ್ಲಕ್ಕೆ ಹೋಗೋದಂಥ ಗಲಭೆಕೋರನ್ನ ಅವ್ರಿಗೆ ಇವರು ಕ್ಯಾಬಿನೆಟ್ದಲ್ಲಿ ಡಿಸಿಷನ್ ತೆಗೆದುಕೊಂಡು ಅವ್ರನ್ನೆಲ್ಲರನ್ನೂ ಖುಲಾಸೆ ಮಾಡ್ತಾರೆ. 32 ವರ್ಷದ ಹಿಂದೆ ಆದಂಥ ಯಾವುದೋ ಒಂದು ಕೇಸನ್ನು ಇವತ್ತು ಅನಾವಶ್ಯಕವಾಗಿ ಓಪನ್ ಮಾಡಿ ರಿಕ್ಷಾ ತೊಗೊಂಡು ಅಡ್ಡಾಡ್ತಿರುವಂಥ, ರಿಕ್ಷಾದಲ್ಲಿ ಮೂಲಕ ತನ್ನ ಉಪಜೀವನ ನಡೆಸ್ತಿರುವಂಥ ಬಡವನಿಗೆ ಮೇಲೆ ಇವತ್ತು ಕೇಸನ್ನು ಹಾಕಿದ್ದಾರೆ. ಅದಸಲ್ಲ ಇನ್ನೊಬ್ಬ 72ನೇ 75 ವರ್ಷದ ಒಬ್ಬರಿಗೆ, ಅವ್ರಿಗೂ ಕೂಡ ಅವ್ರ ಮೇಲೆ ಯಾವುದು ಕೇಸು ಇಲ್ಲ, ಏನೂ ಇಲ್ಲ, ಅಂಥವ್ರನ್ನೂ ಕೂಡ ಅರೆಸ್ಟ್ ಮಾಡುವಂಥ ಕೆಲಸ ಮಾಡಿದ್ದಾರೆ. ಇದು ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ which hunting ಅಂತ ಏನಂತಾರೆ, ಅಂದ್ರೆ ಒಂದು ರೀತಿ ಸೇಡಿನ ಭಾವನೆ ಇಟ್ಕೊಂಡು ಭಾರತೀಯ ಜನತಾ ಪಕ್ಷದ ಮತ್ತು ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿ ಮಾಡ್ತಿರುವಂಥ ಕೆಲಸ. ಇದಕ್ಕೆ ಜನ ಉತ್ತಮವಾಗಿ ಅವ್ರ ಇದು ತಕ್ಕ ಶಿಕ್ಷೆ ಕೊಡ್ತಾರೆ. ನಾಳೆ ನಾವು ದೊಡ್ಡ ಪ್ರಮಾಣದಲ್ಲಿ ಹುಬ್ಬಳ್ಳಿಯಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಇದರ ಸಂಬಂಧ ಒಂದು ಹೋರಾಟ ಇಟ್ಕೊಂಡಿದ್ದೇವೆ. ನಮ್ಮ ವಿರೋಧ ಪಕ್ಷದ ಧುರೀಣರಾದ ಆರ್ ಅಶೋಕರ್ ಬರ್ತಿದ್ದಾರೆ. ಅವ್ರ ನೇತೃತ್ವದಲ್ಲಿ ನಾವು ಹುಬ್ಬಳ್ಳಿಯ ಟೌನ್ ಪೊಲೀಸ್ ಸ್ಟೇಷನ್ ಎಲ್ಲೇ ಇದನ್ನು ಅನಾವಶ್ಯಕವಾಗಿ ಈ ರೀತಿ ಅರೆಸ್ಟ್ ಮಾಡುವಂಥ ಕೆಲಸ ಮಾಡಿದ್ದಾರೆ. ಅದ್ರ ಮುಂದೆ ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ. ಆ ಪೊಲೀಸ್ ಇನ್ಸ್ಪೆಕ್ಟರ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.